ಮೊದಲಿಗೆ ಈ ಕಾರ್ಯಕ್ರಮವನ್ನ ಒಂದು ಸುಭಾಷಿತದ ಜೊತೆಗೆ ಪ್ರಾರಂಭಿಸೋಣ. ಗುರುಜಿ ತಿಳಿಸಿ.
ಖಂಡಿತಮ್ಮ. ಇವತ್ತಿನ ಸುಭಾಷಿತ ಹಣದ ಮಹತ್ವ, ಹಣದ ಹಲವಾರು ಅವಸ್ಥೆಗಳು, ಗತಿಗಳು, ಇದರ ಬಗ್ಗೆ ತಿಳಿಸ್ತಕ್ಕಂಥ ಒಂದು ವಿಶೇಷವಾದ ಸುಭಾಷಿತ ಆಗಿರುತ್ತೆ. ಇದರ ಸ್ವರೂಪ ಈ ಪ್ರಕಾರವಾಗಿ ಇದೆ. ದಾನಂ ಭೋಗೋ ನಾಶಸ್ತಿಸ್ರೋ ಗತಯೋ ಭವಂತಿ ವಿತ್ತಸ್ಯ ಯೋ ನ ದದಾತಿ ನ ಭುಂಕ್ತೇಶ ತಸ್ಯ ತೃತೀಯ ಗತಿರ್ಭವತಿ. ಏನು ಈ ಸುಭಾಷಿತದ ಅರ್ಥ ಅಂತಂದ್ರೆ, ಹಣಕ್ಕೆ ಮೂರು ರೀತಿಯಾದಂಥ ಅವಸ್ಥೆಗಳಿರುತ್ತೆ. ಅಂದ್ರೆ ಒಂದು ಟ್ರಾನ್ಸಿಟ್ ಅಂತ ನಾವು ಹೇಳ್ಬೋದು. ನಾವು ಮೊದಲನೇದಾಗಿ ಏನು ಮಾಡ್ತೀವಿ, ನಾವು ಹಣವನ್ನು ಸಂಪಾದನೆಯನ್ನು ಮಾಡ್ತೀವಿ. ಸಂಪಾದನೆ ಆದ್ಮೇಲೆ ಯಾವ ರೀತಿ ವಿನಿಯೋಗ ಮಾಡಬೇಕು ಅನ್ನೋದ್ರ ಬಗ್ಗೆ ಮೂರು ಅವಸ್ಥೆಗಳಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ ನಮಗೆ. ಏನು ಮಾಡ್ಬೋದು ಹಣವನ್ನು ನಾವು ಅಂತಂದ್ರೆ, ಮೊದಲನೇದಾಗಿ ದಾನ ಮಾಡ್ಬೋದು. ಎಲ್ಲಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥದ್ದಕ್ಕೆ ಮೊದಲನೇದಾಗಿ ದಾನಂ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಬಳಸ್ಕೊಳ್ತಕ್ಕಂಥ ಸೆಕೆಂಡರಿ ಆಗುತ್ತೆ. ಇಲ್ಲಿ ಭೋಗ ಅಂತ ಎರಡನೇ ಒಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ನಾವು ಬಳಸ್ಕೊಳ್ತಕ್ಕಂಥದ್ದು ಅದು ಒಂದು ಎಲ್ಲರೂ ಮಾಡುವಂಥದ್ದೇ, ಅದರೇನು ವಿಶೇಷ ಏನೂ ಇಲ್ಲ. ನಾನು ಕಷ್ಟಪಟ್ಟು ಸ್ವಯಾರ್ಜಿತವಾದ ಹಣ ಏನಿರುತ್ತೆ ಆ ಹಣವನ್ನ ಖುಷಿಯಿಂದ ಮತ್ತೊಬ್ಬರಿಗೆ ಸಂತೋಷವಾಗಿ ಕೊಡ್ತೀನಲ್ಲ, ಅದಕ್ಕಿಂತ ಶ್ರೇಷ್ಠವಾದ ವಿನಿಯೋಗ ಹಣಕ್ಕೆ ಮತ್ತೊಂದು ಯಾವುದೂ ಇರೋದಿಲ್ಲ. ಹಾಗಾಗಿ ಮೊದಲನೇ ಗತಿ ಯಾವುದು ಅಂದ್ರೆ ದಾನ ಅಂತ ಹೇಳಿದ್ದಾರೆ. ಎರಡನೇ ಗತಿ ಯಾವುದು? ಭೋಗ. ಅಂದ್ರೆ ನಾವು ಬಳಸ್ಕೊಳ್ತಕ್ಕಂಥದ್ದು, ಅದನ್ನು ಹಾಗೆ ಕೂಡಿಟ್ಟಿರೋದಕ್ಕಿಂತನೂ ಸಹ ಬಳಸ್ಕೊಳ್ತಕ್ಕಂಥ ಉತ್ತಮವಾದ ವಿಚಾರ ಆಗಿರುತ್ತೆ. ನನಗೇನು ಬೇಕು, ಊಟ ತಿಂಡಿ ಆಗ್ಬೋದು, ಬಟ್ಟೆ ಬರೆ ಆಗ್ಬೋದು, ಒಡವೆ ವಸ್ತ್ರ ಆಗಿರ್ಬೋದು, ಒಂದು ಲಕ್ಸುರಿ ಐಟಮ್ಸ್ ಆಗಿರ್ಬೋದು, ಮನೆ ಆಗ್ಬೋದು, ಏನು ಬೇಕೋ ಒಂದು ಬಳಸ್ಕೊಳ್ತಕ್ಕಂಥದ್ದು ಪ್ರಾಕ್ಟಿಕಲ್ ಆಗಿರ್ತಕ್ಕಂಥ ಒಂದು ವಿನಿಯೋಗ ಆಗಿರುತ್ತೆ, ಅದು ಯೂಸೇಜ್ ಆಗಿರುತ್ತೆ.
ಖಂಡಿತ ಗುರುಜಿ, ಒಂದು ಅರ್ಥಪೂರ್ಣವಾದ ಸುಭಾಷಿತದೊಂದಿಗೆ ಈ ದಿನವನ್ನ ಪ್ರಾರಂಭಿಸಿದ್ವಿ.